ಹಲೋ ಹಾಯ್, ನಮ್ಮ ಇವತ್ತಿನ welcome. ಇವತ್ತು ನಾವು ಆಡ್ತಾ ಇದ್ದೀವಿ ಒಂದು ಗೇಮು, ₹100 ಕ್ಯಾಶ್ ಬ್ಯಾಕ್. ಯಾರು ಗೆಲ್ತಾರ ಅನ್ನೋದು ಕೂಡ ನೋಡೋಣ. ನಾನು ಹಾಕ್ತಾ ಇದ್ದೀನಿ ₹100. ಹೇಗೆ ಹಾಕ್ತಾನೆ ಅನ್ನೋದು ಇಲ್ಲಿ ನಾವು ನೋಡೋಣ. ಮೊದಲು ನಾವು ಹೋಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ Sanju ramakrishna ಹೊಡೋಣ. ಅಲ್ಲಿ ಒಂದು ವಿಡಿಯೋ ಸಿಗುತ್ತೆ. ಒಂದು ವಿಡಿಯೋದಲ್ಲಿ ನಾನು ಕಾಮೆಂಟ್ ಮಾಡಿರ್ತೀನಿ. ಏನು ಕಾಮೆಂಟ್ ಮಾಡಿರ್ತೀನಿ? 10 ಜನ ಕಾಮೆಂಟ್ ಮಾಡಿದರೆ ಒಬ್ಬನಿಗೆ ವಿನ್ನರ್ ಅಂತ ಕೊಟ್ಟು ಅವರಿಗೆ ನಾನು ₹100 ಕೊಡ್ತಾ ಇದ್ದೀನಿ. ಓಕೆ, ಅದನ್ನು ನಾವು ಹೇಗೆ ನಾವು ಪಡ್ಕೊಳೋದು ಕೂಡ ಇಲ್ಲಿ ನೋಡೋಣ. ಓಕೆ, ನಾವು ಫೋನ್ಪೇ ಮಾಡಬೇಕು. ಓಕೆ, ಹೇಗೆ ನಾನು ಫೋನ್ಪೇ ಮಾಡಬೇಕು? ನನ್ನ ಕಡೆ ಅವ್ರ ನಂಬರ್ ಇಲ್ಲ, ಏನೂ ಇಲ್ಲ. ಇವಾಗ ನಾವು ಏನು ಮಾಡ್ತಾ ಇದೀವಿ ಅಂದರೆ, ನಾನು ಒಬ್ಬರು 10 ಮಂದಿ ಕಾಮೆಂಟ್ ಮಾಡಿದ ಅಂತ ತಿಳ್ಕೊಳ್ಳಿ. ಅಲ್ಲಿ ನಾನು ಒಬ್ಬರಿಗೆ ನಾನು ಮೆಸೇಜ್ ಮಾಡ್ತೀನಿ. ಹೇಗೆ ಮೆಸೇಜ್ ಮಾಡ್ತೀನಿ ಅಂದರೆ, UPI number send ಮಾಡಿ ಅಂತೇಳಿ. ಓಕೆ, ಆ UPI number ಎಲ್ಲಿರುತ್ತೆ ಅನ್ನೋದು ಕೂಡ ನಾವು ಇಲ್ಲಿ ನೋಡೋಣ. ಓಕೆ, ನಾವು ಫೋನ್ಪೇನ ಓಪನ್ ಮಾಡೋಣ. ಅಲ್ಲಿ ನಮ್ಮದು ಒಂದು UPI number ಇರುತ್ತೆ. ಅದರಿಂದ ನಾವು ಅವರಿಗೆ ನೀವು ನನಗೆ ಏನಾದರೂ ಅದನ್ನು ಕಳಿಸಿದರೆ ನಾನು ನಿಮಗೆ ವಿನ್ನರ್ ಅಂತ ಕಳಿಸ್ತೀನಿ. ನಿಮಗೆ ವಿನ್ನರ್ ಅಂತ ನಾನು ಮಾಡಿರ್ತೀನಿ. ಅಲ್ಲಿ ನಾನು ನಿಮಗೆ UPI ಮುಖಾಂತರ ನಾನು ನಿಮಗೆ ₹100 ಕಳಿಸ್ಬೋದು. ಓಕೆ, ಬನ್ನಿ ನೋಡೋಣ. ಇಲ್ಲೇ ನಾವು ಯಾರು ವಿನ್ನರ್ನ ನಾವು ಚಾಯ್ಸ್ ಮಾಡ್ತೀವಿ ಅನ್ನೋದು ಕೊಡಿ ನೋಡೋಣ. ಓಕೆ, ಎಲ್ಲರೂ ಕಮೆಂಟ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.
ಹಣ ಪೇ ಮಾಡಿದ್ದು ಲೈವ್ ಆಗಿ ಬಿಡ್ತಾ ಇದ್ದೀನಿ.